ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವಾಗ ಪುನು ಮತ್ತು ನಾನು ಇಬ್ಬರೂ ಊರಿಗೆ ಹೊರಟಿದ್ದೀವಿ. ಈ ಸಲ ಫಸ್ಟ್ ಟೈಮ್ ಅವನ ಒಬ್ಬನ್ನೇ ಕರ್ಕೊಂಡು ನಾನು ಒಬ್ಬಳೇ ಹೋಗ್ತಾ ಇರೋದು. ಸೊ ಮಣಿ ಬಂದು ನಮ್ಮನ್ನು ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಮಾಡಿಬಿಟ್ಟು ಹೋದ. ನಾನು ಅಲ್ಲೇ ಬಸ್ ಸ್ಟಾಪಿಗೆ ಬಿಡಿಸ್ಕೊಂಡು ಬಸ್ಸಲ್ಲಿ ಬಂದ್ಬಿಡೋಣ ಅಂತ ನೋಡಿದೆ, ಬಟ್ ಟೈಮ್ ಇತ್ತು ಇನ್ನು ಕ್ಲಾಸಿಗೆ. ಹಾಗಾಗಿ ಬಂದು ರೈಲ್ವೆ ಸ್ಟೇಷನ್ಗೆ ಬಿಟ್ಬಿಟ್ಟು ಹೋದ. ಲಾಸ್ಟ್ ಟೈಮ್ ಅಂತೂ ಪಪ್ಪು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಟ್ಬಿಟ್ಟ ಟ್ರೈನಲ್ಲಿ. ಹಾಗಾಗಿ ನನಗೆ ಒಬ್ಬಳೇ ಹೆಂಗಪ್ಪ ಕರ್ಕೊಂಬರೋದು ಅಂತ ಒಂದು ಕಡೆ ಅನ್ಸೋದು. ಒಂದು ಧೈರ್ಯ ಮಾಡಿ ಕರ್ಕೊಂಡು ಹೊರಟಿದ್ದೀನಿ. ಆ್ಯಂಡ್ ಇದು ಅದು ನಿನ್ನೆ ವಿಡಿಯೋ. ಮಣಿಯವ್ರ ಕಾಲೇಜಲ್ಲಿ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಇದೆಲ್ಲ ತರಿಸಿದ್ದಾರೆ. ಹಾಗಾಗಿ ಕರ್ಕೊಂಡು ಹೋಗಿದ್ದ, ಆಟ ಆಡಿಸ್ಕೊಂಬರ್ತೀನಿ ಅಂತಂದ್ಬಿಟ್ಟು. ಇವನು ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಆಟ ಆಡಿಕೊಂಡು, ಸದ್ಯ ನಾನು ಇರಲ್ಲ ಬಂದ್ಬಿಡ್ತಾನೆ ಅಂತ ಅಂದ್ಕೊಂಡೆ ಕಳಿಸ್ದೆ. ಬಟ್ ಅದೆಲ್ಲ ನೋಡಿಬಿಟ್ಟು ಖುಷಿಯಾಗೋಗಿದೆ ಇವನಿಗೆ. ನಾನು ಹೋಗಿರಲಿಲ್ಲ, ಮಣಿ ಜೊತೆ ಒಬ್ಬನ ಜೊತೆನೇ ಕಳಿಸಿದ್ದೆ. ಆದ್ರೂ ಪರವಾಗಿಲ್ಲ, ಒಂದಷ್ಟೊತ್ತು ಆಟ ಆಡಿಕೊಂಡು ಬಂದ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಅವ್ನು ಆಟ ಆಡೋನು. ಅವನಿಗೂ ಕ್ಲಾಸಿಗೆ ಟೈಮ್ ಆಯಿತು ಅಂದ್ಬಿಟ್ಟು ಕರ್ಕೊಂಬಂದು ಮನೆಗೆ ಬಿಟ್ಟು ಆಮೇಲೆ ಹೋದ. ಅಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಇದ್ರಲ್ಲ, ಅವರು ಎಲ್ಲ ಆಟ ಆಡಿಸ್ತಾ ಇದ್ದರು. ಚೆನ್ನಾಗಿ ಎಂಜಾಯ್ ಮಾಡಿದ್ದಾನೆ. ಸುಮಾರು ವೀಡಿಯೋಸ್ ಮಾಡಿದ್ದ, ಬಟ್ ನಾನು ಇದೊಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಶಾರ್ಟ್ಸ್ಗೆಲ್ಲ ಸುಮಾರು ವೀಡಿಯೋ ಮಾಡಿದ್ದ, ನಾನು ಇದೊಂದು ಮಾತ್ರ ಇಲ್ಲಿ ಆ್ಯಡ್ ಮಾಡಿದೆ. ಚೆನ್ನಾಗಿದೆ, ಹೊಸ ಇವಾಗ ತರಿಸಿದಾರಲ್ಲ, ಹಾಗಾಗಿ ಎಲ್ಲ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೆ. ಒಂದಷ್ಟು ದಿನ ಆದರೆ ಮಕ್ಕಳೆಲ್ಲ ಸೇರಿಕೊಂಡೆಲ್ಲ ಹಾಳು ಮಾಡಾಕ್ತಾರೆ, ಒಂದಿದ್ದರೆ ಒಂದಿರಲ್ಲ, ಹಾಗಾಗುತ್ತೆ. ಆ್ಯಂಡ್ ಟ್ರೈನಲ್ಲಿ ಬರ್ತಾ ಇದು ಸಿಕ್ತು, ಹಾಗೆ ಒಂದು ವಿಡಿಯೋ ಮಾಡ್ಕೊಂಡು. ಆ್ಯಂಡ್ ಕೆ ಆರ್ ಎಸ್ ಇದು ನೀರು ಅಷ್ಟು ದೂರದಿಂದ ಹರಿತಾ ಇತ್ತಲ್ಲ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಮೊಬೈಲ್ಗೆ ಅಷ್ಟು ಚೆನ್ನಾಗಿ ಕ್ಯಾಪ್ಚರ್ ಆಗಲ್ಲ, ಬಟ್ ರಿಯಲಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಜಾಸ್ತಿ ಏನೂ ಸದ್ಯ ಏನೂ ಪ್ರಾಬ್ಲಮ್ ಕೊಡಲಿಲ್ಲ. ಫಸ್ಟು ಸ್ಟಾರ್ಟಿಂಗ್ ಹತ್ತಿದಾಗ ಒಂದು ಅರ್ಧ ಗಂಟೆ ಮಲ್ಕೊಂಬಿಟ್ಟ, ಮತ್ತು ಎದ್ಬಿಟ್ಟ. ಅಯ್ಯೋ ಇನ್ನೂ ಅಷ್ಟೊತ್ತು ಮೂರು ಗಂಟೆ ತನಕ ಹೆಂಗಪ್ಪ ಇವನ್ನ ಮೇಂಟೈನ್ ಮಾಡೋದು ಅಂದ್ಕೊಂಡೆ. ಬಟ್ ಮತ್ತೆ ಒಂದು ಒನ್ ಆ್ಯಂಡ್ ಹಾಫ್ ಅವರ್ ನಿದ್ದೆ ಮಾಡ್ಕೊಂಡ. ಹಾಗಾಗಿ ನನಗೇನು ಪ್ರಾಬ್ಲಮ್ ಅಂತ ಅನ್ನಿಸ್ಲಿಲ್ಲ. ಆಮೇಲಿಂದ ಟ್ರೈನ್ ಇಳಿದು ನಾನು ಆಚೆ ಹೋಗ್ತಾಯಿದ್ದೀನಿ. ಶೈಲಮ್ಮ ಚಿಕ್ಕಪ್ಪ ಅವ್ರು ಬರ್ತಾಯಿದ್ರು, ನಾವೇ ಕಾರ್ ಹತ್ತು ಕಾರ್ ತೊಗೊಂಬರ್ತೀವಿ, ಅಲ್ಲೇ ಹೊರಗಡೆ ಬಂದಿರು ಅಂತ ಹೇಳಿದ್ರು. ಸೊ ಆಚೆ ಬಂದು ನಿಂತ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಅವನ್ನ ಆಮೇಲೆ ಇದು ಫಸ್ಟು ಪ್ಲ್ಯಾಟ್ಫಾರ್ಮಲ್ಲೇ ನಿಲ್ಲಿಸಿದ್ರಿಂದ ಟ್ರೈನು ನನಗೂ ಜಾಸ್ತಿ ದೂರ ನಡೆದಂಗೆ ಅನ್ನಿಸ್ಲಿಲ್ಲ. ಆ ಕಡೆ ಎಲ್ಲಾದರೂ ತೊಗೊಂಡೋಗಿ ನಿಲ್ಲಿಸ್ಬಿಟ್ಟಿದ್ರೆ ಇವ್ನು ಎತ್ಕೊಂಡು ಬ್ಯಾಗ್ ಎತ್ಕೊಂಡು ಬರೋದು ಕಷ್ಟ ಆಗಿರೋದು. ಸದ್ಯ ಫಸ್ಟು ಪ್ಲ್ಯಾಟ್ಫಾರ್ಮಲ್ಲೇ ನಿಲ್ಲಿಸಿದ್ರಿಂದ ನನಗೂ ಒಂಚೂರು ಅನುಕೂಲ ಆಯಿತು. ಇಲ್ಲ ಅಂದಿದ್ರೆ ಅಲ್ಲಿಗೆ ಬನ್ನಿ ಅಂತ ಕರಿಬೇಕಾಗಿರೋದು, ನನಗೆ ಇವ್ನು ಎತ್ಕೊಂಬರೋಕ್ಕಾಗ್ತಿಲ್ಲ ಅಂತ. ಎಲ್ಲೂ ನಡೆಯಂಗಿಲ್ಲ, ಅದೊಂದು ನಮಗೆ ಚೆನ್ನಾಗಿ ಅಜ್ಜಂಪುರಕ್ಕೂ ನಮ್ಮೂರಿಗೆ ಬರೋದಕ್ಕೆ ಒಳ್ಳೆ ಚೆನ್ನಾಗಿದೆ ನಮಗೆ.
ಟ್ರೈನ್ದು ಅನುಕೂಲ ಇಲ್ಲ. ಅಲ್ಲಿ ಟ್ರೈನ್ ಹತ್ತಿದ್ರೆ ನಮ್ಮೂರಲ್ಲಿ ಇಳಿಬೋದು, ಇಲ್ಲ ಈ ಥರ ಯಾರಾದರೂ ಕರ್ಕೊಂಡೋಗೋರಿದ್ದರೆ ಮೈಸೂರಲ್ಲಿ ಇಳಿಬೋದು. ಆಮೇಲೆ ಎಲ್ಲ ನೋಡ್ದ, ಬಂದಿದ್ದ ತಕ್ಷಣ ಖುಷಿಯಾಗೋಯ್ತು. ಕಾರ್ ಬಂದು ಮುಂದೆ ನಿಂತ್ಕೊಂಡಿದ್ದ ತಕ್ಷಣ ಖುಷಿಯಾಗೋಯ್ತು. ಅವನಿಗೆ ಆಶ್ಚರ್ಯ, ಹೆಂಗೆ ಬಂದರು ಇವರೆಲ್ಲ, ಎಲ್ಲಿಂದ ಬಂದರು ಅಂತ. ಕೈಯಲ್ಲಿ ಸುಮ್ಮನೆ ತೋರಿಸೋಣ, ಆ ಕಡೆಯಿಂದ ಬಂದು ಈ ಕಡೆಯಿಂದ ಬಂದು ಅಂದ್ಕೊಂಡು ಏನೇನೋ ಹೇಳ್ತಿದ್ದ. ಆ್ಯಂಡ್ ಆಮೇಲೆ ಸುತ್ತೂರಿಗೆ ಬಂದ್ವಿ. ಮೈಸೂರಿಂದ ಸುತ್ತೂರಿಗೆ ಬಂದು ಪ್ರತಿಮಕ್ಕ ಅವ್ರನ್ನ ಮಾತಾಡಿಸ್ಕೊಂಡು, ಅವರು ಕಾಯ್ತಾಯಿದ್ರು ಪುನೂನ ನೋಡೋದಕ್ಕೋಸ್ಕರ. ಅವ್ರ ಜೊತೆ ಮಾತಾಡಿಸ್ಕೊಂಡು ಆಮೇಲಿಂದ ನಮ್ಮ ಮನೆಗೆ ಬಂದ್ವಿ. ಬಂದು ಲಾಲಿನ ಕೇಳಲಿಲ್ಲ, ಅವನು ಮರ್ತೋಗ್ಬಿಟ್ಟಿದ್ದಾನೆ. ನಂದು ಇಲ್ಲೊಂದು ಲಾಲಿ ಇತ್ತು, ಅದಿಲ್ಲ, ಅದೆಲ್ಲ ಮರ್ತೋಗಿದೆ. ಬಟ್ ತೊಟ್ಲು ಮಾತ್ರ ಅವ್ನು ಬಿಡಲೇ ಇಲ್ಲ. ತೊಟ್ಲಲ್ಲೇ ಮಲ್ಕೊಂಡು ಟಿ ವಿ ನೋಡೋದು, ಬಂದು ಮತ್ತೆ ಮತ್ತೆ ಬಂದು ತೊಟ್ಲಲ್ಲಿ ಹೋಗಿ ಕೂತ್ಕೊಳ್ಳೋದು, ಇದೇ ಥರ ಮಾಡ್ತಾಯಿದ್ದ. ನಾವು ಏನಾದರೂ ಕೇಳಿದ್ರೆ ಯಾವ ದಾಟಿಲಿ ನಾವು ಕೇಳಿರ್ತೀವಿ, ಅವನು ಕೂಡ ಅದೇ ದಾಟಿಲಿ ನಮ್ಗೆ ವಾಪಸ್ ಆನ್ಸರ್ ಮಾಡ್ತಾನೆ. ಅಲ್ಲಿ ಹಂಗೆ ಇಬ್ಬರು ಕೂತ್ಕೊಂಡು ಮಾಡ್ತಿದ್ರು.
ಏ
ಯಾವತ್ ಯಾವತ್ ಹೋಗೋಣ ಅಗ್ರಶೆಟ್ಟಿಪುರಕ್ಕೆ? ನಾಳೆ ಹೋಗೋಣವಾ?
ಆ್ಯಂಡ್ ಇದು ನೆಕ್ಸ್ಟ್ ಡೇ ವಿಡಿಯೋ. ಒಂದು ತೊಟ್ಲು ಶಾಸ್ತ್ರ ಇತ್ತು, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ವಿ ಎಲ್ರೂ.
ಇಲ್ಲಿ.
ಇನ್ನೂ ಯಾರೂ ಬಂದೇ ಇರಲಿಲ್ಲ, ಪಾಪುನೂ ಬಂದಿರಲಿಲ್ಲ, ಹಾಗಾಗಿ ಫ್ರೀ ಇತ್ತು. ಸೊ ಹೋಗಿ ಸುಮ್ಮನೆ ಹಂಗೆ ಪಾಪುದು ಒಂದಷ್ಟು ಫೋಟೋಸ್ ತೊಗೊಂಡು ಬಂದೆ. ಆಮೇಲೆ ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯಗಳಿರುತ್ತೆ. ಇವ್ರ ಕಡೆ ಹೆಂಗೆ ಅಂದರೆ, ಇವ್ರ ಮನೆಯಲ್ಲಿ ದೇವ್ರ ಮನೆ ಒಳಗಡೆನೇ ಈ ಥರ ಲಾಲಿ ಕಟ್ಟಿ ಪ ಲಾಲಿ ಪೂಜೆ ಮಾಡಬೇಕಂತೆ. ಹಾಗಾಗಿ ದೇವ್ರ ಮನೆ ಒಳಗಡೆನೇ ಅಲ್ಲಿ ಮಾಡ್ತಾಯಿದ್ರು. ಜೊತೆಗೆ ಹೋಗಿ ಇವನು ಹೋಗಿ ಲೋಕ ಕೂತಿದ್ನಲ್ಲ, ಹಾಗಾಗಿ ಅವನ ಜೊತೆ ಹೋಗ್ಬಿಟ್ಟು ಇವನು ಕೂತ್ಕೊಂಡ. ಮೂರು ಜನ ಒಳ್ಳೆ ಲೈನಿಗೆ ಚೆನ್ನಾಗಿ ಕೂತಿದ್ದಾರೆ. ಆ್ಯಂಡ್ ಅವರೇ ಯಾರೂ ಕೂಡ ಇನ್ನೂ ಪಾಪದು ಫೋಟೋ ಎಲ್ಲ ಸ್ಟೇಟಸ್ ಎಲ್ಲ ಕೊಡೋದು ಆ ಥರ ಎಲ್ಲ ಇನ್ನೂ ಹಾಕ್ಕೊಂಡಿಲ್ಲ. ಸೊ ನಾವು ಯಾಕೆ ಸುಮ್ಮನೆ ಯೂಟ್ಯೂಬಲ್ಲೆಲ್ಲ ಹಾಕೋದು, ಅದೆಲ್ಲ ಚೆನ್ನಾಗಿರಲ್ಲ. ಹಾಗಾಗಿ ನಾನು ಕೂಡ ಅವರೇ ಇನ್ನೂ ರಿವೀಲ್ ಮಾಡಿಲ್ಲ ಅಂದಮೇಲೆ ನಾನು ಮಾಡೋದು ತಪ್ಪಾಗುತ್ತಲ್ವ. ಹಾಗಾಗಿ ಪಾಪುದು ಮುಖ ಮಾತ್ರ ನಾನು ಆದಷ್ಟು ಬ್ಲರ್ ಮಾಡಿದೆ. ತೊಟ್ಲು ಶಾಸ್ತ್ರ ಅಂತಂದರೆ ತುಂಬ ಮಕ್ಕಳು, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಮಕ್ಕಳು ಎಲ್ಲ ಬರೀ ಅಳ್ತಾನೆ ಇರ್ತವೆ ಪಾಪ. ತುಂಬ ಕಿರಿಕಿರಿ ಮಾಡ್ಕೊಂಬಿಡ್ತವೆ. ಅದೇನೋ ಗೊತ್ತಿಲ್ಲ, ನಮ್ಮ ಪುನು ಮಾತ್ರ ಅಳ್ಳೇ ಇಲ್ಲ. ಕೊನೆಯಲ್ಲಿ ಮಾತ್ರ ಒಂಚೂರು ಹತ್ಬಿಟ್ಟ, ಏನೋ ಕೂದಲೇನೋ ಕಿತ್ತಂಗಾಯಿತು ಅವನಿಗೆ ಪೂಜೆ ಮಾಡಬೇಕಾದ್ರೆ. ಆವಾಗ ಒಂಚೂರು ಅದು ಹತ್ತಿದ್ದು ಬಿಟ್ಟರೆ ಅವನು ಆರಾಮಾಗಿ ಕಂಫರ್ಟಬಲಾಗಿದ್ದ. ಆಮೇಲೆ ಊಟ ಎಲ್ಲ ಮಾಡಿಕೊಂಡು ಅದು ಎದುರುಗಡೆ ಒಂದು ಮನೆ ಇತ್ತು, ಅಲ್ಲಿ ಬಂದುಬಿಟ್ಟು ಕೂತಿದ್ವಿ. ನಂಗೆ ಆ ಮನೆ ಅಂತೂ ತುಂಬಾ ಇಷ್ಟ ಆಯಿತು. ಸುತ್ತ ಕಂಬಗಳು, ಈ ನಾಲ್ಕು ಕಂಬ, ಅದ್ರ ಸುತ್ತ ಇನ್ನೊಂದು ರೌಂಡ್ ಒಂದಷ್ಟು ಕಂಬಗಳು. ಮತ್ತು ಮನೆ ಅಂತೂ ತುಂಬ ಸ್ಪೇಸ್ ತುಂಬ ಚೆನ್ನಾಗಿತ್ತು. ಅವರೇನು ಜಾಸ್ತಿ ಏನೂ ಇಟ್ಕೊಂಡಿಲ್ಲ ಮನೇಲಿ, ಹಾಗಾಗಿ ಒಂಥರ ಚೆನ್ನಾಗಿತ್ತು ಮನೆ. ನನಗಂತೂ ಸಖತ್ ಇಷ್ಟ ಆಗೋಯ್ತು. ನಾನು ಕೂದಲು ಬಿಟ್ಬಿಟ್ಟಿದ್ದೆ, ಅದು ಊಟ ಮಾಡ್ಕೊಂಬಂದ್ಮೇಲಂತೂ ಫುಲ್ಲು ಸೆಕೆ ಸೆಕೆ ಅಂತ ಅನ್ಸೋಕೆ ಶುರುವಾಯಿತು. ಆಮೇಲೆ ಒಂದು ಚಿಕ್ಕದಾಗಿ ಒಂದು ಗಂಟು ಹಾಕಿ ಅದಕ್ಕೆ ಹೂ ಮುಟ್ಕೊಂಡಿರೋ ತೆಗೆದು ಅದಕ್ಕೆ ಹಾಕ್ಕೊಂಡೆ. ಅವನು ಪುನು ಅಂತೂ ಸಖತ್ ಎಂಜಾಯ್ ಮಾಡ್ತಿದ್ದ. ಆ ಕಡೆಯಿಂದ ಈ ಕಡೆ ಓಡೋದು, ಇಳಿಯೋದು, ಹತ್ತೋದು, ಅಲ್ಲಿ ತೊಟ್ಟಿ ಒಳಗಡೆ ಕೆಳಗಿಳಿಯೋದು, ಮೆಟ್ಲಿತ್ತು, ಮೆಟ್ಲಿಂದ ಕೆಳಗಿಳಿಯೋದು, ಹತ್ತೋದು, ಹೀಗೆ ಸುಮಾರು ಹೊತ್ತು ಆಟ ಆಡ್ದ. ಅವನಿಗೂ ಒಂಥರ ಕಂಫರ್ಟಬಲ್ ಆಗಿತ್ತು. ಖುಷಿ ಖುಷಿಯಾಗಿ ಅವನು ಆರಾಮಾಗಿ ಆಟ ಆಡ್ತಿದ್ದ. ಆಮೇಲೆ ಅವನಿಗೂ ಸೆಕೆ ಅಂತ ಅನ್ನಿಸ್ತಿತ್ತು, ಹಂಗಾಗಿ ಆ ಡ್ರೆಸ್ನ ತೆಗೆದ್ಬಿಟ್ಟು ಮತ್ತೆ ಬೇರೆ ಡ್ರೆಸ್ ಹಾಕಿದೆ ಅವನಿಗೆ.
ನಾನು ಸುಮ್ಮನೆ ತಂದೆ, ಏನಕ್ಕೂ ಇರಲಿ ಅಂತ.
ಈ ಥರ ಇವತ್ತು ಆ್ಯಕ್ಚುಲಿ ಮಳೆ ಹೇಳಿದರು, ಇಷ್ಟೊಂದು ಸೆಕೆ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಸಿಕ್ಕಾಪಟ್ಟೆ ಸೆಕೆ ಇತ್ತು, ಮಳೆ ಏನೂ ಆಗಲಿಲ್ಲ, ಏನೂ ಆಗಲಿಲ್ಲ. ನಾನೇನಾದರೂ ಈಗ ಒದ್ದೆಗಿದ್ದೆ ಆಯಿತು, ಏನಾದರೂ ಗಲೀಜು ಗಿಲೀಜು ಮಾಡ್ಕೊಂಡ ಆ ಥರ ಇದ್ದಾಗ ಇರಲಿ ಅಂತ ಅಂದ್ಬಿಟ್ಟು ಸುಮ್ಮನೆ ತೊಗೊಂಡಿದ್ದೆ.
ಪುನರ್ವಂಗೆ ಈ ಥರ ಕೆಳಗಡೆ ಕಾಲು ಬಿಟ್ಕೊಂಡು ಕೂತ್ಕೊಳ್ಳೋದು ತುಂಬ ಇಷ್ಟ ಆಗುತ್ತೆ.
ಅದು ಯೂಸ್ ಆಯಿತು. ನಾನು ಈ ಥರ ಯಾವುದಕ್ಕೂ ಇರಲಿ ಅಂದ್ಬಿಟ್ಟು ಸುಮ್ಮನೆ ಎಲ್ಲಾದರೂ ಹೋದ್ರೂ ಈ ಥರದ್ದು ಒಂದು ಒಂದು ಸೆಟ್ ಹಾಕೊಂಡ್ಬಿಡ್ತೀನಿ, ಬೆಟರ್ ಹಂಗೆ ತೊಗೊಂಡೋಗೋದು.
ಅವನು ಕೂತ್ಕೋಬೇಕು, ಅವನ ಜೊತೆ ನಾವು ಎಲ್ಲ ಕೂತ್ಕೋಬೇಕು. ಅವಾಗ ಅದೇನೋ ಒಂಥರ ಖುಷಿ ಅವನಿಗೆ, ಒಂಥರ ಎಂಜಾಯ್ ಮಾಡ್ತಾನೆ ಕೂತ್ಕೊಂಡು.
ಯಾವುದಾದ್ರೂ ಒಂದು ರೀಸನಿಗೆ ಅದು ಯೂಸ್ ಆಗೇ ಆಗುತ್ತೆ.
ಸೊ ಕೂತ್ಕೊಂಡು ಹಿಂಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಒಂದು ಹಾಫ್ ಆನ್ ಅವರು.
ಹಾಗಾಗಿ ಅದು ಈ ಥರ ಯೂಸ್ ಆಯಿತು.
ಒಳ್ಳೆ ತಣ್ಣಗೆ ಗಾಳಿ
ಗಾಳಿ ಬೇರೆ ಬರ್ತಿತ್ತು. ಈ ಮಕ್ಕಳನ್ನ ಕಟ್ಕೊಂಡು ಈ ಥರ ಒಂಟಿ ಸೆರಗು ಪಿನ್ ಮಾಡ್ಕೊಂಡು ಹೋದ್ರಂತೂ ಸೀರೆ ಕತೆ ಗೋವಿಂದ, ಎಲ್ಲ ಫುಲ್ಲು ಮುದುಡೋಯ್ತು ನನ್ನ ಸೀರೆ ಎಲ್ಲ. ಇವನು ತೊಡೆ ಮೇಲೆ ಕೂತ್ಕೊಳ್ಳೋದು, ಪುನಃ ಇವನು ಎತ್ಕೊಳ್ಳೋದು, ಆ ಊಟದ ಟೈಮಲ್ಲಂತೂ ಇದ್ದಿದ್ದೂ ಬೇಜಾರಾಗ್ಬಿಡುತ್ತೆ. ಈ ಸೀರೆ ಯಾಕಾದರೂ ಹಾಕೊಬಿಡ್ತೀವಪ್ಪ ಅಂತ ಅನಿಸ್ಬಿಡುತ್ತೆ. ಆ್ಯಂಡ್ ಅವನು ಮಧ್ಯಾಹ್ನ ಊಟ ಮಾಡಿದ್ದ. ಆಮೇಲಿಂದ ಮತ್ತೆ ಸಂಜೆ ಬಂದು ಅವನಿಗೆ ರಾಗಿ ಗಂಜಿ ಮಾಡೋಣ ಅಂತ ಹೇಳಿ ಮಾಡಿ ಇಟ್ಟಿದ್ದೀನಿ.
ಯಾಕಪ್ಪ?
ಈಗ ಹೊರಗಡೆ ಹೋದಾಗ ಅವ್ನಿಗೆ ಏನು ತಿನ್ನಿಸ್ತೀರಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ನಾನು ಅವನಿಗೆ ಅಲ್ಲಿ ಊಟ ಏನು ಅಡುಗೆ ಮಾಡಿರ್ತಾರೆ ಅದನ್ನೇ ತಿನ್ನಿಸ್ತೀನಿ. ಸ್ವಲ್ಪ ಅನ್ನ ಸಾಂಬಾರು ತಿಂದ, ಹಪ್ಪಳ ತಿಂದ, ಒಂದು ಸ್ವೀಟ್ ತಿಂದ. ಸ್ವೀಟ್ ಅವನಿಗೆ ಆಚೆ ಹೋದಾಗ ನಾನು ರಿಸ್ಟ್ರಿಕ್ಷನ್ಸ್ ಏನು ಮಾಡೋಕ್ಕೋಗಲ್ಲ, ತಿನ್ನೋಕ್ಕೆ ಬಿಟ್ಬಿಡ್ತೀನಿ. ಯಾಕಂದ್ರೆ ಮನೇಲಿ ಮನ್ ಅದೆಲ್ಲ ನಾವು ಮನೇಲಿ ಮಾಡ್ಕೋಬೇಕು. ಆಚೆ ಹೋದಾಗ ಅವ್ನಿಗೇನು ಇಷ್ಟ ಆಗುತ್ತೋ ಅದನ್ನು ತಿನ್ನಲಿ ಅಂತ ಬಿಟ್ಬಿಡ್ತೀನಿ ನಾನು. ಸೊ ಅವನಿಗೆ ಈಗ ಎಲ್ಲರೂ ಎಲ್ಲೆಲ್ಲೋ ನೋಡ್ತಿರ್ತಾನಲ್ಲ, ಅವನಿಗೂ ಆಸೆ ಆಗುತ್ತೆ, ಅದೇನದು ಡಿಫ್ರೆಂಟಾಗಿದೆಯಲ್ಲ ಅದನ್ನು ತಿನ್ನಬೇಕಲ್ಲ ಅಂತ ಅನಿಸುತ್ತೆ. ಸೊ ಅವ್ನು ಅದನ್ನೇ ನೋಡೋದು ಹಿಂಗೆಲ್ಲ ಮಾಡ್ತಾನೆ. ಆಗ ಅದು ಒಂಥರ ಚೆನ್ನಾಗಿರಲ್ಲ. ಹಾಗಾಗಿ ಅವನಿಗೆ ಏನು ಬೇಕೋ ಅದನ್ನು ತಿನ್ನಲಿ ಅಂತ ಬಿಟ್ಬಿಡ್ತೀನಿ ಹೊರಗಡೆ ಹೋದಾಗ. ಆಮೇಲಿಂದ ಮನೆಗೆ ಬಂದಮೇಲೆ ಸಂಜೆ ಕೊಟ್ವಿ, ಇದು ಕೊಟ್ಟೆ ಇದನ್ನು ಮಾಡಿ. ನಾನು ಆದಷ್ಟು ಕವರ್ ಮಾಡ್ತಾಯಿದ್ದೀನಿ. ಅವ್ನಿಗೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಏನು ಊಟ ಕೊಡ್ತೀನಿ ಅದನ್ನು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ.